ಕೇತನಹಳ್ಳಿಗೆ ಹೋಗೋ ರಸ್ತೆ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ಇದ್ರ ಕಂಪ್ಲೇಂಟ್ ಹೋರಾಟ ಮಾಡ್ತಾನೆ ಇದ್ದೀನಿ. ಇದುವರೆಗೂ ಬಗೆಹರಿಲಿಲ್ಲ. ಗುಂಟೆಗಳು, ದೊಡ್ಡ ದೊಡ್ಡ ಗುಂಟೆಗಳು, ನಮಗೆ ಓಡಾಡಕ್ಕಂತೂ ಆಗ್ತಾ ಇಲ್ಲ. ರೈತರು ಸರಕು ಸಾಗ್ಸಕ್ಕಾಗ್ಲಿ, ಸ್ಕೂಲ್ ಮಕ್ಳಿಗಾಗ್ಲಿ, ಆಂಬುಲೆನ್ಸ್ಗಾಗ್ಲಿ ಸಿಕ್ಕಾಪಟ್ಟೆ ತೊಂದರೆ ಆಗ್ಬಿಟ್ಟಿದೆ. ಮೊಣಕಾಲು ಗುಂಟೆಗಳು ಬಿದ್ದು ತುಂಬಾ ತೊಂದರೆಗಳು ಅನುಭವಿಸ್ತಾ ಇದೀವಿ. ಆಕ್ಸಿಡೆಂಟ್ಗಳು ಹೆಚ್ಚಾಗ್ತಾ ಇದಾವೆ. ಆ ಕಾರಣಕ್ಕೆ ಇವತ್ತು ನಾನೇ ಸ್ವತಃ ಈ ಒಂದು ಗುಂಡಿಗಳು ಮುಚ್ಚುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಇದ್ರ ಬಗ್ಗೆ ಮಾನ್ಯ ಶಾಸಕರಿಗೆ ನೇರವಾಗಿ ಹೋಗಿ ಭೇಟಿಯಾಗಿ, ಈ ತರ ತುಂಬಾ ಅನಾನುಕೂಲ ಆಗಿದೆ ಅಣ್ಣ, ದಯವಿಟ್ಟು ಈ ರೋ ರಸ್ತೆ ಹಾಕೊಡ್ಬೇಕಂತ ಹೇಳಿದಾಗ ಅವ್ರು ತಕ್ಷಣನೇ ಇಲ್ಲಿ ಬಂದು ವಿಸಿಟ್ ಹಾಕಿ ಸಿ ಎಂ ಫಂಡ್ ಹಾಕ್ಸ್ಕೊಡ್ತೀನಿ, ಒಂದು ಎರಡು ತಿಂಗಳಲ್ಲೇ ಗುದ್ಲಿ ಪೂಜೆ ಮಾಡೋಣ ಅಂತ ಹೇಳಿದ್ರು. ಇನ್ನೇನು ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಅದುವರೆಗೂ ಟೆಂಪ್ರವರಿ ಆಗಿ ಗುಣಿಗಳು ಮುಚ್ಚೆ ಅಂತ ಕೆಲಸ ಮಾಡ್ತಾ ಇದ್ದೀನಿ. ಆಮೇಲೆ ಪಿ ಡಬ್ಲ್ಯೂ ಡಿ ಸಂತೋಷ್ ಅವ್ರಿಗೂ ಫೋನ್ ಮಾಡಿ ಹೇಳಿದೆ, ಇಬ್ರು ಮುಚ್ಕೊಡ್ತೀನಿ ಗುಣಿಗಳು, ಈಗ ತಕ್ಷಣಕ್ಕೆ ಮುಚ್ಚಿ ಟಾರ್ ಹಾಕೊಡ್ತೀನಿ. ಆಮೇಲೆ ಸಿಮೆಂಟ್ ರಸ್ತೆ ವಿಶೇಷ ಅನುದಾನದಲ್ಲಿ ಹಾಕಿದ್ದಾರೆ, ಮಾಡೋಣ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಸರ್. ವಿನಾಯಕ ಚೌ ಚೌಕ್ರಿಯಿಂದ ಹಿಡಿದು ನಮ್ ಕೆರೆ ಕಟ್ಟೆ ಕೋಡಿ ಹೋಗುತ್ತೆ, ಸೆಕೆಂಡ್ ಎರಡನೇ ಕೋಡಿ ಅಲ್ಲಿವರೆಗೂ ಇದು ಚೆನ್ನಾಗಿ ಒಳ್ಳೆ ಸುಸಜ್ಜಿತ ರಸ್ತೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎಲ್ಲಿಂದ
ಮಿಕ್ಸು ಈ ಬಂಡೆಗಳಲ್ಲಿ ಪ್ರೆಷರ್ ಇರುತ್ತಲ್ಲ, ಅದು ತ- ತರ್ಸ್ಬಿಟ್ಟು ಇವಾಗ ಹಾಕ್ತಾ ಇದೀನಿ. ಇದ್ರ ಮೇಲೆ ಗ್ರಾವೆಲ್ಸ್ ಹಾಕಿದ್ರೆ ನೀಟಾಗಿ ಓಡಾಡೋದಕ್ಕೆ ಸುಗಮವಾಗಿ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದೀನಿ ಸರ್.
ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಸರ್, ಸುಮಾರು ಐದು ವರ್ಷದಿಂದ ಪ್ರಾಬ್ಲಮ್ ಇದೆ ಸರ್. ಹಾಗಾಗಿ ಇವತ್ತು ನಾನು ಅದನ್ನ ಓಡಾಡಕ್ ಆಗ್ತಿದ್ದ ಕಾರಣ ನಾನೇ ಸ್ವತಃ ಹಾಕ್ಸ್ಕೊಡ್ತಾ ಇದ್ದೀನಿ. ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು, ಸಾರ್ವಜನಿಕರಿಗಾಗ್ಲಿ, ಆಂಬುಲೆನ್ಸ್ ಓಡಾಡೋದಕ್ಕೆ, ಸ್ಕೂಲ್ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಆ ಹಿತದೃಷ್ಟಿ ಇಟ್ಕೊಂಡು ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಶ್ರೀಧರ್ ಅಂತ ಹೇಳ್ಬಿಟ್ಟು, ಸಾಮಾಜಿಕ ಹೋರಾಟಗಾರ.